ಜಿಲ್ಲೆಯಿಂದ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತೊಂದರ ಶ್ರಾವಣ ಮಾಸದ ಬಹು ಜೀವಂತವಾಗಿ ಬೃಂದಾವನವನ್ನು ಪ್ರವೇಶ ಮಾಡಿದ ನಂತರವೂ ಎಂಟುನೂರು ವರ್ಷಗಳ ಕಾಲ ಜೀವಂತವಾಗಿಯೇ ಇರುವುದಾಗಿ ಅಪ್ಪಣ್ಣಾಚಾರ್ಯರ ಊರು ಇದಾಗಿದೆ ರೀ. ಅಪ್ಪರಲ್ಲಿ ಹೋಗಿ ಭಿಕ್ಷೆಯನ್ನು ಬೇಡಿ ಅಕ್ಕಿಯನ್ನು ಸಂಪಾದಿಸುತ್ತಿದ್ದರು.
ಸಂಗ್ರಹವಾದಂತ
ಅವರ ಭೇಟಿಗಾಗಿ bichhale ಗೆ ಬಂದ್ರಂತ್ರಿ. ಅನಂತರ ತೀರ್ಥರು ವೆಂಕಟನಾಥರಿಗೆ ಪರಿಮಳಾಚಾರ್ಯರು ಎಂಬ ಬಿರುದನ್ನು ನೀಡ್ತಾರೆ. ಕಳ್ಳತನ ಆಗಿರೋದನ್ನ ಕಂಡು ಅವರು ಚಿಂತಾಗ್ರಸ್ತರಾಗಿದ್ದರ್ರಿ. ನಂತರದಲ್ಲಿ ವೆಂಕಟನ ಮಾವಿನ ಹಣ್ಣದ ರಸದಲ್ಲಿ ಬಿದ್ದು ರಾಯರಿಗೆ ದರ್ಶನವನ್ನು ನೀಡಿದ್ದರಂತ್ರಿ.
ಯಾಗಿ ನಂತರ
ನಂತರ Rayaru ತಮಗೆ ದೇವಾಲಯದ ಹಿಂಭಾಗದಲ್ಲಿ ಕಲ್ಲಿನಲ್ಲಿ ರಚನೆಯಾಗಿರುವಂತಹ ಹಾಸಿಗೆ, ದಿಂಬು ಮತ್ತೆ ಅದರ ಮೇಲೆ ಮಲಗಿ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ರೀ, welcome back to my YouTube channel. Last time ನಾ ಆಲ್ರೆಡಿ mantralaya vlog ಮಾಡಿದೀನ್ರಿ. ಆದ್ರೂ ಕೂಡ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಇನ್ನೊಂದು ಬ್ಲಾಗ್ ಮಾಡಬೇಕು ಅಂತ ಈ ಬ್ಲಾಗ್ನ ಮಾಡ್ತಾ ಇದ್ದೀನ್ರಿ. ನಮ್ಮ ನೆರೆಯ ರಾಜ್ಯವಾದ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಅಧೋನಿ ತಾಲೂಕಿನ ತುಂಗಭದ್ರಾ ತೀರದಲ್ಲಿ ನಮ್ಮ ಮಂತ್ರಾಲಯವಿದೆ ರೀ. ಇದು ನಮ್ಮ ಕರ್ನಾಟಕದ ರಾಯಚೂರು ಜಿಲ್ಲೆಯಿಂದ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ ರೀ.
mantralaya
ಮಂತ್ರಾಲಯಕ್ಕೆ ಅಂತ ಬಂದವರೆಲ್ಲ ಮಂತ್ರಾಲಯದ ಸುತ್ತಮುತ್ತ ನೋಡ್ಬೇಕಾದಂತಹ ಆರರಿಂದ ಏಳು ಪುಣ್ಯಕ್ಷೇತ್ರಗಳಿದ್ದಾವ್ರಿ. ಅದರ ಬಗ್ಗೆ ನಾ ಈ ವಿಡಿಯೋದಲ್ಲಿ ತಿಳಿಸಿ. ಶ್ರೀ ಗುರು ರಾಘವೇಂದ್ರ Rayaru ಭಕ್ತ ಪ್ರಹ್ಲಾದರ ಅವತಾರವೇ ಆಗಿದ್ದಾರೆ.
ಕೊಟ್ಟೀನ್ರಿ.
ಶ್ರೀ ಗುರು ರಾಘವೇಂದ್ರ ಸಾರ್ವಭೌಮರು ಜೀವಂತವಾಗಿಯೇ ಮಂತ್ರಾಲಯದಲ್ಲಿ ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತೊಂದರ ಶ್ರಾವಣ ಮಾಸದ ಬಹುಳ ಬೀದಿಗೆಯ ಗುರುವಾರದಂದು ಬೃಂದಾವನವನ್ನು ಪ್ರವೇಶ ಮಾಡಿದ್ದರು. ಜೀವಂತವಾಗಿ ಬೃಂದಾವನವನ್ನು ಪ್ರವೇಶ ಮಾಡಿದ ನಂತರವೂ ಎಂಟುನೂರು ವರ್ಷಗಳ ಕಾಲ ಜೀವಂತವಾಗಿಯೇ ಇರುವುದಾಗಿ ಅವರು ಶಿಷ್ಯಂದರಿಗೆ ತಿಳಿಸಿದ್ದರಂತೆ. ಗುರುಗಳು ತಾವು ಹೇಳಿದ ಮಾತಿನಂತೆಯೇ ಇಂದಿಗೂ ಬೃಂದಾವನದಲ್ಲಿ ಜೀವಂತವಾಗಿಯೇ ಇದ್ದು ತಮ್ಮ ಭಕ್ತಾದಿಗಳಿಗೆ ಅನುಗ್ರಹವನ್ನು ನೀಡುತ್ತಿದ್ದಾರೆ. ಶ್ರೀ ಗುರು ರಾಘವೇಂದ್ರ Rayaru ಮಂತ್ರಾಲಯಕ್ಕೆ ಬಂದು ನೆಲೆಸುವ ಮುಂಚೆ ಈ ಮಂತ್ರಾಲಯವನ್ನು manchale ಅಂತ ಕರಿತಿದ್ರಂತ್ರಿ. ಮಂತ್ರಾಲಯದ ಗ್ರಾಮ ದೇವತೆಗೆನೆ manchalamma ಅಂತ ಕರೀತಾರ್ರಿ. ಈ manchalamma ದುರ್ಗಾದೇವಿಯ ಮತ್ತೊಂದು ರೂಪವಾಗಿದ್ದಾರ್ರಿ. ಈ ಪ್ರದೇಶ ಹಿಂದೆ ಹಿರಣ್ಯಕಶಿಪುವಿನ ರಾಜ್ಯವಾಗಿತ್ತಂತ್ರಿ. ಮತ್ತೆ ಇಲ್ಲಿರುವ manchalamma ಕೂಡ ಅವರ ಕುಲದೇವತೆಯಾಗಿದ್ಲಂತ್ರಿ. Rayaru ಕೂಡ ಮಂಚಾಲಮ್ಮನ ಅನುಭೂತಿ ಆಶೀರ್ವಾದವನ್ನು ಪಡೆದ ನಂತರವೇ ಮಂಚಾಲಮ್ಮನ ಪ್ರೇರಣೆಯ ಮೂಲಕ ಇಲ್ಲಿ ಬಂದು ನೆಲೆಸಿದ್ರಂತ್ರಿ. ರಾಯರ ಮಠಕ್ಕೆ ಹಚ್ಚಿನೇ ಮಂಚಾಲಮ್ಮನ ದೇವಸ್ಥಾನ ಇದೆ ರೀ. ಈ ಮಂಚಾಲಮ್ಮನ ದರ್ಶನದ ನಂತರವೇ ರಾಯರ ದರ್ಶನ ಆಗ್ಬೇಕು ಅನ್ನೋದು ಇಲ್ಲಿನ ವಾಡಿಕೆ ರೀ. ಯಾಕಂದ್ರ ಮಂಚಾಲಮ್ಮನ ಪ್ರೇರಣೆಯ ಮೂಲಕ Rayaru ಇಲ್ಲಿಗೆ ಬಂದು ನೆಲೆಸಿರ್ತಾರ್ರಿ. ಹಂಗಾಗಿ ಮಂಚಾಲಮ್ಮನ ದರ್ಶನ ಪಡೆದುಕೊಂಡ ನಂತರ ರಾಯರ ದರ್ಶನವನ್ನು ಮಾಡಿಕೊಂಡ್ರೆ ರಾಯರ ಸಂಪೂರ್ಣ ಅನುಗ್ರಹ ದೊರೀತೈತಿ ಅಂತ ರಾಯರನ್ನೇ ಹೇಳಿದಾರ್ರಿ.
bichhale ಈ ಕ್ಷೇತ್ರವು ರಾಯರ ಮಠದಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ರಾಯರ ಪ್ರಿಯ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರ ಊರು ಇದಾಗಿದೆ ರೀ. ಅಪಾರ ಜ್ಞಾನವನ್ನು ಹೊಂದಿರುವಂತಹ appanacharyaru ಬಿಚ್ಚಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳನ್ನು ಹೊಂದಿದ್ರಂತ್ರಿ. ದೇಶದ ಮೂಲೆ ಮೂಲೆಯಿಂದ ಸಾವಿರಾರು ವಿದ್ಯಾರ್ಥಿಗಳು ಇವರ ಬಳಿ ವಿದ್ಯಾಭ್ಯಾಸಕ್ಕಾಗಿ ಬರ್ತಿದ್ರಂತ್ರಿ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದಂತೆ ವಿದ್ಯಾರ್ಥಿಗಳೇ ಊರಲ್ಲಿ ಹೋಗಿ ಭಿಕ್ಷೆಯನ್ನು ಬೇಡಿ ಅಕ್ಕಿಯನ್ನು ಸಂಪಾದಿಸುತ್ತಿದ್ರಂತ್ರಿ. ಸಂಗ್ರಹವಾದಂತಹ ಅಕ್ಕಿಯನ್ನು ತುಂಗಭದ್ರೆಯಲ್ಲಿ ಸ್ವಚ್ಛಗೊಳಿಸಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಅರಳಿ ಮರಕ್ಕೆ ಕಟ್ಟುತ್ತಿದ್ರಂತ್ರಿ. ಅಂದಿನ ವಿದ್ಯಾಭ್ಯಾಸ ಮುಗಿದ ನಂತರ appanacharyaru ಅರಳಿ ಮರಕ್ಕೆ ಕಟ್ಟಿರುವಂತಹ ಅಕ್ಕಿಯ ಗಂಟಿಗೆ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ತಿದ್ರಂತ್ರಿ. ಅಕ್ಕಿಯು ಅನ್ನವಾಗಿ ಬದಲಾಗ್ತಾ ಇತ್ತಂತ್ರಿ. ಅನಂತರ appanacharyaru ಕೂಡ ಶಿಷ್ಯರೊಂದಿಗೆ ಭೋಜನವನ್ನು ಮಾಡ್ತಾ ಇದ್ರಂತೆ. ತದನಂತರದಲ್ಲಿ ಅಪ್ಪಣ್ಣಾಚಾರ್ಯರ ಪಾಂಡಿತ್ಯದ ಬಗ್ಗೆ ತಿಳಿದಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅವರ ಭೇಟಿಗಾಗಿ ಬಿಚ್ಚಾಲೆಗೆ ಬಂದ್ರಂತ್ರಿ. ಅನಂತರ appanacharyaru ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ತಮ್ಮ ಗುರುಗಳೆಂದು ಸ್ವೀಕಾರ ಮಾಡಿದ್ರಂತ್ರಿ. ಅಂದಿನಿಂದ ಹದಿಮೂರು ವರ್ಷಗಳ ಕಾಲ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ವಾಸವಿದ್ರಂತ್ರಿ. ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಇಂದಿಗೂ ಕೂಡ ರಾಯರ ಜೀವನ ಚರಿತ್ರೆಯನ್ನು ತಿಳಿಸುವಂತಹ ಚಿತ್ರಗಳನ್ನು ನಾವು ನೋಡಬಹುದಾಗಿದೆ ರೀ.
ಯಾರು ಅಂತಂದ್ರೆ ಬೆಂಕಿ ಇಲ್ಲ ಅನ್ನ ಬಂದ್ರೆ ಯಾರ ಕೈಲಿ ಮಾಡೋಕ್ಕಾಗೋದಿಲ್ಲ. ಅಪ್ಪಣ್ಣಾಚಾರ ಮಾಡಿಸಿ ತೋರಿಸ್ತಾರೆ. ಅಪ್ಪಣ್ಣಾಚಾರ್ಯ ಅಂದ್ರೆ raghavendra swamy ಅವರ ಶಿಷ್ಯರ ಪೂ ಫೋಟೋ ತೆಗಿಬಾರ್ದಮ್ಮ. ಪೂಜ್ಯ ರಾಘವೇಂದ್ರ ಮಂತ್ರ ಬರುತ್ತಲ್ವಾ, ಆ ಮಂತ್ರ ಬರೆದ ಮಹಾನುಭಾವರೇ ಅಪ್ಪಣ್ಣಾಚಾರ ಬೆಂಕಿ ಇಲ್ಲದೆ ನನ್ನ ಹೇಗೆ ಅಂದ್ರೆ ಅಪ್ಪಣ್ಣಾಚಾರ ಕಾಲದಲ್ಲಿ ಗುರುಕುಲ ಇತ್ತು. ಗುರುಕುಲ ನಿಮ್ಗೆ ಗೊತ್ತಲ್ಲ. ಆ ಗುರುಕುಲದಲ್ಲಿ ಮಕ್ಕಳು ಪಾಠದ ನಂತರ ಈ ಊರೊಳಗಡೆ ಹೋಗಿ ಭೌತಿ ಭಿಕ್ಷಾ ಅಂದ್ರೆ ಭಿಕ್ಷೆ ತಗೊಂಡು ಬರ್ತಾ ಇದ್ರು. ಬಂದಿರ್ತಕ್ಕಂಥ ಅಕ್ಕಿ ಮತ್ತು ಬೆಳೆನ ಒಂದು ಬಟ್ಟೆ ಗಂಟಲು ಕಟ್ಟಿ ಈ ಬೃಂದಾವನ ಕಾಣ್ತಾ ಇದೆಯಾ, ಅದರ ಹಿಂದೆ ಅಪ್ಪಣ್ಣಾಚಾರ ಕಾಲದಲ್ಲಿ ದೊಡ್ಡ ಅರಳಿ ವೃಕ್ಷ ಆಯ್ತು. ಆ ವೃಕ್ಷ ಇಲ್ಲ ಬಿದ್ದು ಹೋಗಿದೆ. ಆ ವೃಕ್ಷಕ್ಕೆ ರಂಬೆಗೆ ತೂಗಿ ಹಾಕ್ತಾರೆ ಮಕ್ಕಳು ತಂದಿರ್ತಕ್ಕಂಥ ಅಕ್ಕಿ ಮತ್ತು ಬೆಳೆನ. ಆಮೇಲೆ ಅಪ್ಪಣ್ಣಾಚಾರ್ಯ ಏನ್ ಮಾಡ್ತಾರೆ, ಉಗ್ರ ನರಸಿಂಹಸ್ವಾಮಿ ಇದ್ರ ಪೂಜೆ ಅಭಿಷೇಕ ಮಾಡಿ ಇಲ್ಲಿ ಆಂಜನೇಯ ಸ್ವಾಮಿ ಕಾಣ್ತಾ ಇದೆಯಾ, ಇದೇ ಆಂಜನೇಯ ಸ್ವಾಮಿ ಅಪ್ಪಣ್ಣಾಚಾರ ಪೂಜೆ ಮಾಡಿ ಅಭಿಷೇಕ ಮಾಡ್ತಾ ಇದ್ದಾರೆ. ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥವನ್ನ ಅಪ್ಪಣ್ಣಾಚಾರ್ಯಗೆ ಪ್ರೋಕ್ಷಣೆ ಮಾಡ್ತಾ ಇದ್ರು. ಅದೇನಾಗ್ತಾ ಇತ್ತು ಅಂದ್ರೆ ಪ್ರೋಕ್ಷಣೆ ಮಾಡಿದ ತಕ್ಷಣವೇ ಅಭಯಾಡ ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾ ಲಯ ಅಂದ್ರೆ ಮಕ್ಕಳೆಲ್ಲ ತಗೊಂಬರೋ ಭಿಕ್ಷಾ ಲಯ ಮೀನ್ ಸಂಸ್ಕೃತದ ಬೆಂಕಿ ಅಂತ ಹೇಳ್ತಾರೆ. raghavendra swamy ಅವರು ಇಲ್ಲಿ ಬಂದು ಹದಿಮೂರು ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಚಾರ ಜೊತೆಯಲ್ಲಿ. ಆ ಹದಿಮೂರು ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆಯಾ, ಈ ಜಾಗದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ಕೂತ್ಕೊಂಡ್ಬಿಟ್ಟು ಹದಿಮೂರು ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಫೋಟೋ ತೆಗಿಬಾರ್ದಮ್ಮ, ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಇದಕ್ಕೊಂದು ಏಕಶಿಲಾ ಬೃಂದಾವನ ಅಂತ ಹೇಳ್ತಾರೆ. ಏಕಶಿಲಾ ಅಂದ್ರೆ ಒಂದೇ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಬೃಂದಾವನ. ಚೆನ್ನಾಗಿ ನೋಡಿ, ಒಂದೇ ಕಲ್ಲು. ಈ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ Rayaru ಏಕಶಿಲಾ ಬೃಂದಾವನ. ಇವತ್ತಿಗೂ ಬೆಳಗ್ಗೆ ನಾಲ್ಕೂವರೆ ಸುಮಾರು ಅಪ್ಪಣ್ಣಾಚರ ಮತ್ತು Rayaru ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ನೀವೆಲ್ಲ ಟಿವಿ ಸೀರಿಯಲ್ ನೋಡಿರ್ಬೋದು, ಅಪ್ಪಣ್ಣಾಚರ ಬರ್ತಾ ಇರ್ತಾರೆ, ನದಿ ದಾರಿ ಬಿಟ್ರೆ ನೋಡಿರ್ಬೋದು.
ಆ ಜಾಗ ಇದೇ ಜಾಗನೇ. ಇಲ್ಲಿಂದ ಅಪ್ಪಣ್ಣಾಚಾರ್ಯ mantralaya ಕ್ಕೆ ಹೋದ್ಮೇಲೆ mantralaya ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದು ಹೋಗಿರುತ್ತೆ. ಆ ಬೃಂದಾವನದ ಕ್ಷಣವೇ ಅಪ್ಪಣ್ಣಾಚಾರ್ಯ ಮೂರ್ ಚೌಕ್ ಕೆಳಗಡೆ ಬೀಳ್ತಾರೆ. ಆಗ Rayaru ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ mantralaya ಕ್ಕೆ ಬರಬೇಡ, ನಾನು ಹದಿಮೂರು ವರ್ಷಗಳ ಕಾಲ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ದೆ bichhale ಒಳಗೆ. ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡು, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿ Rayaru ಬೃಂದಾವನ ಒಳಗಿಂದ ಹೇಳಿದಾಗ ತಿರ್ಗಾ ಅಪ್ಪಣ್ಣಾಚಾರ್ಯ ಅಲ್ಲಿಂದ ಇಲ್ಲಿಗೆ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರೆ Rayaru ಜ್ಯೋತಿ ರೂಪದಲ್ಲಿ ಬಂದ ಅಪ್ಪಣ್ಣಾಚಾರ್ಯರಿಗೆ ಇಲ್ಲಿ ದರ್ಶನ ಕೊಟ್ರು. ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂದ್ರೆ ತುಂಬಾ ಇಷ್ಟ. ಅಪ್ಪಣ್ಣಾಚಾರ್ಯ ಕೂತು ರುಬ್ಬುತ್ತಾ ಇದ್ರ ಯೂಸ್ ಮಾ ಒಳಕಲ್ಲು ರುಬ್ಕೊಂಡು ಮೇಲಿದೆ, ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಅಪ್ಪಣ್ಣಾಚಾರ್ಯ ವಂಶಸ್ಥರು ಈಗೂ ಇದಾರೆ. ಅವರ ಅಷ್ಟೋತ್ತರ ಶತ ಸೇವಾ ಪ್ರತಿನಿತ್ಯ ಬಂದಂತ ಭಕ್ತರಿಗೆ ಅನ್ನದಾನ ಮಾಡ್ತಾರೆ. ಪ್ರತಿನಿತ್ಯ ಒಂದು ಸಾವಿರ ಜನ ಅನ್ನದಾನ ಆಗುತ್ತೆ. ಆಕ್ಚುಲಿ ಇದನ್ನ ಅನ್ನದಾನ ಇರ್ತಾ ಇತ್ತು, ಯಾಕಂದ್ರೆ ಏಕಾದಶಿ ಅನ್ನದಾನ ಮಾಡಬಾರ್ದು.
ಇದು ರೀ appanacharyaru ಮನೆ ರೀ. ಯಾವಾಗ್ಲೇ ಹೇಳ್ದಂಗ ಇಲ್ಲಿ ರಾಯರ ಜೀವನ ಚರಿತ್ರೆಯನ್ನು ತಿಳಿಸುವಂತಹ ಫೋಟೋಗಳಿದಾವ್ರಿ, ಅವುಗಳನ್ನ ನೋಡ್ಕೊಂಡ್ ಬರನ್ರಿ. ರಾಯರ ಮೂಲ ಹೆಸರು ವೆಂಕಟನಾಥ ರೀ. ಇವರ ತಂದೆ ತಿಮ್ಮಣ್ಣ ಭಟ್ಟ, ತಾಯಿ ಗೋಪಿಕಾಂಬ. ಇವರಿಗೆ ಮುಂಚೆ ಒಂದು ಹೆಣ್ಣು ಮತ್ತು ಒಂದು ಗಂಡು ಸಂತಾನ ಇರ್ತೈತ್ರಿ ಆಲ್ರೆಡಿ. ಆದ್ರೂ ಕೂಡ ಎರಡನೇ ಗಂಡು ಸಂತಾನ ಬೇಕು ಅಂತ ತಿರುಪತಿ ತಿಮ್ಮಪ್ಪನ ಮುಂದೆ ತಮ್ಮ ಕೋರಿಕೆಯನ್ನು ಸಲ್ಲಿಸ್ತಾರ್ರಿ. ಇಲ್ಲಿ ನಾವು ಕಾಣ್ತಾ ಇರುವಂತಹ ದೃಶ್ಯ ಇದೇ ರೀ. ಈ ದಂಪತಿಗಳು ಕೆಲ ದಿನಗಳ ಕಾಲ ತಿರುಪತಿಯಲ್ಲೇ ವಾಸವಾಗಿರುತ್ತಾರ್ರಿ. ಹಿಂಗಿರ್ಬೇಕಾದ್ರ ಒಂದಿನ ತಿಮ್ಮಣ್ಣ ಭಟ್ಟರಿಗೆ ಸ್ವಪ್ನದಲ್ಲಿ ಶ್ರೀನಿವಾಸನು ಪ್ರತ್ಯಕ್ಷನಾಗಿ ಉತ್ತಮವಾದ ಕುಮಾರ ನಿಮಗೆ ಜನಿಸುವನೆಂದು ಹೇಳ್ತಾನ್ರಿ. ಶ್ರೀನಿವಾಸನು ಹೇಳಿದಂತೆಯೇ ತಿಮ್ಮಣ್ಣ ಭಟ್ಟರಿಗೆ ದ್ವಿತೀಯ ಪುತ್ರನ ಜನನ ಕೂಡ ಆಗ್ತೈತ್ರಿ. ಆ ಮಗುವಿಗೆ ವೆಂಕಟನಾಥ ಅಂತ ನಾಮಕರಣ ಕೂಡ ಮಾಡ್ತಾರ್ರಿ. ನಂತರ ಈ ದಂಪತಿಗಳು ವೆಂಕಟನಾಥನ ವಿದ್ಯಾಭ್ಯಾಸದ ಬಗ್ಗೆ ಆಲೋಚನೆ ಮಾಡಿ ವಿದ್ಯಾಭ್ಯಾಸಕ್ಕಾಗಿ ಸುಧೀಂದ್ರ ತೀರ್ಥರ ಬಳಿ ವೆಂಕಟನಾಥನನ್ನು ಕಳಿಸ್ತಾರ್ರಿ. ತಂದೆ ತಾಯಿಯ ಅಭಿಲಾಷೆಯಂತೆಯೇ ವೆಂಕಟನಾಥನು ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾನ್ರಿ. ಸಂಪೂರ್ಣ ವಿದ್ಯಾಭ್ಯಾಸ ಮುಗಿದ ನಂತರ ವೆಂಕಟನಾಥರಿಗೆ ಸರಸ್ವತಿ ಎಂಬ ಕನ್ಯೆಯೊಡನೆ ಮದುವೆಯನ್ನು ಮಾಡ್ತಾರ್ರಿ. ವೆಂಕಟನಾಥನ ಜ್ಞಾನ ಪಾಂಡಿತ್ಯಕ್ಕೆ ಮನಸೋತ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಪರಿಮಳಾಚಾರ್ಯರು ಎಂಬ ಬಿರುದನ್ನು ನೀಡ್ತಾರ್ರಿ. ತದನಂತರ ವೆಂಕಟನಾಥ ಮತ್ತು ಸರಸ್ವತಿ ದಂಪತಿಗಳಿಗೆ ಒಬ್ಬ ಪುತ್ರ ಜನಿಸಿರ್ತಾನ್ರಿ. ಹಿಂಗಿರ್ಬೇಕಾದ್ರ ಅವ್ರ ಮನೆಯಲ್ಲಿ ಒಂದು ದಿನ ಕಳ್ಳತನ ನಡೆದಿರ್ತೈತ್ರಿ. ಅಂದಿನ ದಿನಗಳು ವೆಂಕಟನಾಥರಿಗೆ ತುಂಬಾ ಕಷ್ಟಕರವಾದ ದಿನಗಳಾಗಿದ್ದವು ರೀ. ಹೆಂಡತಿ ಮತ್ತು ಮಗನ ಒಪ್ಪತ್ತಿನ ಹಸಿವನ್ನು ನೀಗಿಸಲು ಕೂಡ ಅವರಿಂದ ಆಗ್ತಾ ಇರ್ಲಿಲ್ರಿ. ಅಂತಹ ಕಷ್ಟಕರ ದಿನಗಳ ಸಮಯದಲ್ಲೇ ಕಳ್ಳತನ ಆಗಿರೋದನ್ನ ಕಂಡು ಅವರು ಚಿಂತಾಗ್ರಸ್ತರಾಗಿದ್ದರ್ರಿ. ನಂತರದಲ್ಲಿ ವೆಂಕಟನಾಥರು ಸುಧೀಂದ್ರರ ಸಮ್ಮುಖದಲ್ಲಿ ಶೇಷನೆಂಬ ಪ್ರತಿವಾದಿಯನ್ನು ಜಯಿಸ್ತಾರೆ. ಅದನ್ನು ಕೂಡ ನಾವಿಲ್ಲಿ ನೋಡಬಹುದು. ಒಂದು ದಿನ ವೆಂಕಟನಾಥರ ಕುಟುಂಬವನ್ನು ಒಂದು ಕಾರ್ಯಕ್ರಮಕ್ಕಾಗಿ ಆಮಂತ್ರಣವನ್ನು ನೀಡಿರ್ತಾರೆ. ಆ ಆಮಂತ್ರಣ ನೀಡಿದ್ದಕ್ಕಾಗಿ ವೆಂಕಟನಾಥರು ಆ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಅಲ್ಲಿರುವಂತಹ ಬ್ರಾಹ್ಮಣರು ಇವರ ಬಗ್ಗೆ ಸರಿಯಾಗಿ ತಿಳಿದುಕೊಂಡಿರಂಗಿಲ್ಲ. ಅಲ್ಲಿರುವಂತಹ ಬ್ರಾಹ್ಮಣರು ಇವರಿಗೆ ಗಂಧ ಅರಿಯಲು ಹೇಳ್ತಾರೆ. ಅವರು ಹೇಳಿದ ಪ್ರಕಾರನೇ ವೆಂಕಟನಾಥರು ಸ್ವಲ್ಪವೂ ಬೇಜಾರು ಕೋಪವನ್ನು ಮಾಡಿಕೊಳ್ಳದೆ ಗಂಧ ಹರಿಯುವ ಕೆಲಸವನ್ನು ಮಾಡ್ತಾರೆ. ನಂತರ ಆ ಗಂಧವನ್ನು ಅಲ್ಲಿರುವಂತಹ ಎಲ್ಲಾ ಬ್ರಾಹ್ಮಣರು ಕೂಡ ಹಚ್ಚಿಕೊಳ್ಳುತ್ತಾರೆ. ಗಂಧ ಲೇಪನವನ್ನು ಮಾಡಿರುವಂತಹ ಬ್ರಾಹ್ಮಣರಿಗೆ ಮೈಯುರಿ ಸ್ಟಾರ್ಟ್ ಆಗ್ತೈತಿ. ಆಗ ಆಶ್ಚರ್ಯಗೊಂಡಂತಹ ಬ್ರಾಹ್ಮಣರು ವೆಂಕಟನಾಥರ ಬಳಿ ಹೋಗುತ್ತಾರೆ. ಅವರು ಅರೆದ ಗಂಧವನ್ನು ಹಚ್ಚಿದ ನಂತರ ಮೈ ಉರಿಯುವ ವಿಷಯವನ್ನು ತಿಳಿಸುತ್ತಾರೆ. ಆಗ ವೆಂಕಟನಾಥರು, ನಾನು ಗಂಧವನ್ನು ಅರೆಯುವಾಗ ಅಗ್ನಿಸ್ತೋತ್ರ ಮಂತ್ರವನ್ನು ಪಠಿಸಿದೆ, ಹಾಗಾಗಿ ಇದು ಮೈಯುರಿಯನ್ನು ಹೆಚ್ಚಿಸಿದೆ. ಈಗ ನಾನು ಪುನಃ ವರುಣ ಮಂತ್ರವನ್ನು ಪಠಿಸುತ್ತೇನೆ ಎಂದು ಪಠಿಸುತ್ತಾರೆ. ಆಗ ಎಲ್ಲರ ಮೈ ಉರಿ ಕೂಡ ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಇಲ್ಲಿ ನಡೆದಂತಹ ವಿಚಿತ್ರ ಘಟನೆಯನ್ನು ಕಂಡು ಬ್ರಾಹ್ಮಣರಿಗೆ ವೆಂಕಟನಾಥನು ಸಾಮಾನ್ಯವಾದ ವ್ಯಕ್ತಿ ಅಲ್ಲವೆಂದು ಅರಿವಾಗುತ್ತದೆ. ನಂತರದ ದಿನಗಳಲ್ಲಿ ವೆಂಕಟನಾಥರು ಹಲವಾರು ಪಂಡಿತರೊಡನೆ ವಾದಿಸಿ ಜಯಿಸುತ್ತಾರೆ. ದಿನ ಕಳೆದಂತೆ ವೆಂಕಟನಾಥರಿಗೆ ಭಗವಂತನ ಐದು ರೂಪಗಳು ದರ್ಶನ ಆಗುತ್ತದೆ. ಮೂಲರಾಮನ ದರ್ಶನ ಕೂಡ ಆಗುತ್ತದೆ. ನಂತರ ಸುಧೀಂದ್ರ ತೀರ್ಥರು ತಮ್ಮ ನಂತರ ಮಠಕ್ಕೆ ಉತ್ತರಾಧಿಕಾರಿಯಾಗಿ ವೆಂಕಟನಾಥನೇ ಯೋಗ್ಯವಾದ ವ್ಯಕ್ತಿ ಎಂದು ನಿರ್ಧರಿಸುತ್ತಾರೆ. ಅದನ್ನು ವೆಂಕಟನಾಥರ ಮುಂದೆ ಕೂಡ ವ್ಯಕ್ತಪಡಿಸುತ್ತಾರೆ. ಆದರೆ ಮೊದಮೊದಲು ವೆಂಕಟನಾಥರು ಅದನ್ನು ಒಪ್ಪುವುದಿಲ್ಲ. ತಮ್ಮ ಹೆಂಡತಿ ಮಗನನ್ನು ಬಿಟ್ಟು ಸನ್ಯಾಸಿಯಾಗಲು ಅವರ ಮನಸ್ಸು ಒಪ್ಪುತ್ತಿರಲಿಲ್ಲ. ಹಾಗಿರುವಲ್ಲಿ ಒಂದು ದಿನ ಸ್ವಪ್ನದಲ್ಲಿ ಕಾಣಿಸಿಕೊಂಡ ವಿದ್ಯಾದೇವತೆಯು ವೆಂಕಟನಾಥರನ್ನು ಸನ್ಯಾಸತ್ವಕ್ಕಾಗಿ ಪ್ರೇರೇಪಿಸುತ್ತಾರೆ. ವಿದ್ಯಾದೇವತೆಯ ಆಜ್ಞೆಯಂತೆ ವೆಂಕಟನಾಥರು ಸನ್ಯಾಸತ್ವಕ್ಕಾಗಿ ಮುಂದಾಗುತ್ತಾರೆ. ಈ ವಿಷಯವನ್ನು ತಿಳಿದ ಸರಸ್ವತಿಯು ದುಃಖಿತಳಾಗುತ್ತಾಳೆ. ನಂತರ ಸುಧೀಂದ್ರ ತೀರ್ಥರ ಸಾನ್ನಿಧ್ಯದಲ್ಲಿ ವೆಂಕಟನಾಥರ ಪಟ್ಟಾಭಿಷೇಕ ನಡೆಯುತ್ತದೆ. ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ರಾಘವೇಂದ್ರ ಸ್ವಾಮಿಗಳು ಎಂಬ ನಾಮಕರಣವನ್ನು ಕೂಡ ಮಾಡುತ್ತಾರೆ. ಪತಿಯ ವಿಯೋಗವನ್ನು ತಾಳದ ಸರಸ್ವತಿಯು ಬಾವಿಗೆ ಹಾರಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ನಂತರ ಸರಸ್ವತಿಯು ತನ್ನ ಪತಿಯನ್ನು ಕಾಣಲು ಪ್ರೇತಾತ್ಮವಾಗಿ ರಾಯರ ಮುಂದೆ ಬರುತ್ತಾರೆ. ಆಗ Rayaru ಸರಸ್ವತಿಯನ್ನು ಕಂಡು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಆಕೆಗೆ ಮುಕ್ತಿಯನ್ನು ದೊರಕಿಸುತ್ತಾರೆ. Rayaru ಶ್ರೀರಂಗ ಕ್ಷೇತ್ರದಲ್ಲಿ ಶ್ರೀರಂಗನಾಥನನ್ನು ಮತ್ತು ಉಡುಪಿಯಲ್ಲಿ ಶ್ರೀಕೃಷ್ಣನನ್ನು ದರ್ಶನ ಮಾಡುತ್ತಾರೆ. ನಂತರ Rayaru ಉಡುಪಿಯಲ್ಲಿ ಕೆಲಕಾಲ ವಾಸವಾಗಿದ್ದು ಚಂದ್ರಿಕಾ ಪ್ರಕಾಶ ಎಂಬ ಗ್ರಂಥವನ್ನು ರಚನೆ ಮಾಡುತ್ತಾರೆ. Rayaru ತಮ್ಮ ತಪಃ ಪ್ರಭಾವದಿಂದ ಒಣಗಿದ ವೃಕ್ಷವನ್ನು ಚಿಗುರಿಸುತ್ತಾರೆ. ಒಂದು ದಿನ ರಾಯರ ಆತಿಥ್ಯಕ್ಕಾಗಿ ವೆಂಕಟದೇಸಾಯಿಯು ರಾಯರನ್ನು ಮನೆಗೆ ಕರೆದಿರುತ್ತಾರೆ.
ಅಲ್ಲಿ ರಾಯರಿಗಾಗಿ ಔತಣಕೂಟವನ್ನೇ ಏರ್ಪಡಿಸಿರುತ್ತಾರೆ. ಹೀಗಿರುವಾಗ ವೆಂಕಟ ದೇಸಾಯಿಯ ಪುತ್ರನು ಅಲ್ಲಿರುವಂತಹ ಕುದಿಯುವ ಮಾವಿನ ಹಣ್ಣದ ರಸದಲ್ಲಿ ಬಿದ್ದು ಮರಣವನ್ನು ಹೊಂದಿರುತ್ತಾನೆ. ಆಗ ವಿಷಯ ತಿಳಿದ Rayaru ಆ ಮಗುವನ್ನು ಪುನಃ ತಮ್ಮ ಶಕ್ತಿಯಿಂದ ಬದುಕಿಸುತ್ತಾರೆ. ಹೀಗೆ ಹಲವಾರು ರಾಯರ ಪವಾಡಗಳನ್ನು ನಾವು ಇಲ್ಲಿ ನೋಡಬಹುದು. Rayaru ದಿವಾನ ವೆಂಕಟನಿಗೆ ಕೃತಯುಗದಲ್ಲಿ ತಾವು ಪ್ರಹ್ಲಾದ ರಾಜರಾಗಿದ್ದಾಗ ಯಜ್ಞ ಮಾಡಿದ ಸ್ಥಳವನ್ನು ತೋರಿಸುತ್ತಾರೆ. ಅದೇ ಸಮಯಕ್ಕೆ ನವಾಬನು manchale ಗ್ರಾಮವನ್ನು ಕಾಣಿಕೆಯಾಗಿ ರಾಯರಿಗೆ ಕೊಡುತ್ತಾನೆ. ನಂತರ Rayaru manchalamma ನ ಪ್ರೇರಣೆಯಂತೆ ಮಂಚಾಲೆಗೆ ಬಂದು ನೆಲೆಸಲು ಮುಂದಾಗುತ್ತಾರೆ. ತಮ್ಮ ಬೃಂದಾವನಕ್ಕಾಗಿ ದಿವಾನ ವೆಂಕಣ್ಣನಿಗೆ ಸಾಲಿಗ್ರಾಮದ ಶಿಲೆಯನ್ನು ಬಳಸಲು ತಿಳಿಸುತ್ತಾರೆ. ನಂತರ Rayaru ಜೀವಂತವಾಗಿ ಬೃಂದಾವನವನ್ನು ಪ್ರವೇಶ ಮಾಡುತ್ತಾರೆ. Rayaru ಬೃಂದಾವನವನ್ನು ಪ್ರವೇಶ ಮಾಡಿದ ನಂತರವೂ ತಮ್ಮ ಭಕ್ತರಿಗೆ ದರ್ಶನವನ್ನು ನೀಡಿದ್ದಾರೆ. ಇಷ್ಟೊತ್ತು ನಾವು ರಾಯರ ಜೀವನ ಚರಿತ್ರೆ ಬಗ್ಗೆ ತಿಳ್ಕೊಂಡಿದ್ದಾಯ್ತ್ರಿ. ಇವಾಗ ಅಭಯಾಂಜನೇಯ ದೇವಾಲಯದ ಬಗ್ಗೆ ನೋಡೋಣ್ರಿ. ಈ ಅಭಯಾಂಜನೇಯ ಗುಡಿ ರೀ ಮಂತ್ರಾಲಯಕ್ಕೆ ಎಂಟ್ರಿ ಆಗ್ತೀವಿ ನೋಡ್ರಿ. ಅಲ್ಲಿ ಮಂತ್ರಾಲಯಕ್ಕೆ ಸ್ವಾಗತ ಅನ್ನೋ ಒಂದು ಕಮಾನ್ ಇದೆ ರೀ. ಆ ಕಮಾನಿನ ಹತ್ರನೇ ಈ ಗುಡಿ ಇದೆ ರೀ. ಈ ಅಭಯಾಂಜನೇಯ ಮೂರ್ತಿ ಮೂವತ್ತೆರಡು ಅಡಿ ಎತ್ತರ ಐತ್ರಿ ಮತ್ತ ಏಕಶಿಲೆಯಲ್ಲಿ ನಿರ್ಮಿತವಾಗೈತ್ರಿ. ಈ ಮೂರ್ತಿಯನ್ನು ನಮ್ಮ ಕರ್ನಾಟಕದ ರಾಜ್ಯದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಮೈಸೂರಿನ ಶಿಲ್ಪಿಗಳಾದ ಅಶೋಕ್ ಗುಡಿಗಾರ್ ಎಂಬುವರು ರಚಿಸಿದ್ದಾರೆ ರೀ. ಈಗಿನ ಮಂತ್ರಾಲಯದ ಶ್ರೀಗಳಾದ ಸುಬುಧೇಂದ್ರ ತೀರ್ಥರು ಈ ಅಭಯಾಂಜನೇಯ ಮೂರ್ತಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಮೂರ್ತಿಯು ಸರಿಸುಮಾರು ತೊಂಬತ್ತು ಮೆಟ್ರಿಕ್ ಟನ್ ತೂಕವಿದೆ ರೀ. panchamukhi anjaneya ದೇವಸ್ಥಾನ ರೀ. ಇದು ರಾಯರ ಮಠದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಐತ್ರಿ. ಈ panchamukhi anjaneya ದೇವಸ್ಥಾನ ರೀ ರಾಯಚೂರಿನ ಗಿಲ್ಲೆಸೋಗೂರು ವ್ಯಾಪ್ತಿಯಲ್ಲಿ ಬರ್ತೈತ್ರಿ. Rayaru ಮಂತ್ರಾಲಯಕ್ಕೆ ತೆರಳುವ ಮುನ್ನ ಈ ಕ್ಷೇತ್ರದ ಗುಹೆಯೊಂದರಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡುತ್ತಿರುವಾಗ ಆಂಜನೇಯ ಸ್ವಾಮಿಯು ಪಂಚಮುಖಿಯಾಗಿ ರಾಯರಿಗೆ ದರ್ಶನವನ್ನು ನೀಡಿದ್ದರಂತ್ರಿ. ನಂತರ Rayaru ತಮಗೆ ಕಂಡಂತಹ ಪಂಚಮುಖಿಯಾಗಿರುವ ಆಂಜನೇಯ ಮೂರ್ತಿಯನ್ನು ತಾವು ಧ್ಯಾನ ಮಾಡುತ್ತಿರುವಂತಹ ಬಂಡೆಯ ಮೇಲೆ ಚಿತ್ರಿಸ್ತಾರಂತ್ರಿ. ನಂತರ Rayaru ಹೆಂಗ ಚಿತ್ರಿಸ್ತಾರ ನೋಡ್ರಿ, ಅದೇ ರೀತಿಯಲ್ಲಿ ಪಂಚಮುಖಿ ಆಂಜನೇಯನ ಮೂರ್ತಿ ಸ್ವತಃ ಉದ್ಭವ ಆಗಿದಂತ್ರಿ. ಆದ್ದರಿಂದಲೇ ಈ ಕ್ಷೇತ್ರವನ್ನು panchamukhi anjaneya ಕ್ಷೇತ್ರ ಅಂತ ಕರೀತಾರ್ರಿ.
ಈ ಕ್ಷೇತ್ರದಲ್ಲಿ
panchamukhi anjaneya ಸ್ವಾಮಿಗೆ ಭಕ್ತಾದಿಗಳು ಐದು ವರ್ಷಗಳಿಗೊಮ್ಮೆ ಪಾದರಕ್ಷೆಗಳನ್ನು ಮಾಡಿಕೊಡ್ತಾರಂತ್ರಿ. ಆಂಜನೇಯ ಸ್ವಾಮಿಯು ಪಾದರಕ್ಷೆಗಳನ್ನು ಹಾಕಿಕೊಂಡು ಓಡಾಡ್ತಾರಂತೆ. ಹಾಗಾಗಿ ಐದು ವರ್ಷ ಕಳೆದು ಹೋಗುತ್ತಿದ್ದ ಹಾಗೆಯೇ ಈ ಪಾದರಕ್ಷೆಗಳು ಸವೆದು ಹೋಗುತ್ತವೆ ಅಂತೆ. ದೇವಾಲಯದ ಹಿಂಭಾಗದಲ್ಲಿ ಕಲ್ಲಿನಲ್ಲಿ ರಚನೆಯಾಗಿರುವಂತಹ ಹಾಸಿಗೆ, ದಿಂಬು ಮತ್ತೆ ಅದರ ಮೇಲೆ ಮಲಗಿರುವಂತಹ ಆಂಜನೇಯ ಸ್ವಾಮಿಯನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಇದಾಗಿತ್ರಿ mantralayada ಸಂಪೂರ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ like ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡ್ರಿ. ಎಲ್ರಿಗೂ ಧನ್ಯವಾದಗಳು ರೀ.
ಟಿಫನ್ ಮಾಡ್ಕೊಂಡ.